ಇಲ್ಲೊಂದ್ ಜೊತೆ ಕರುಗಳೈತೆ ನೋಡಿ.
ಮಂಡ್ಯ ಸ್ಪೆಷಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಬಂದಿದ್ದೀನಿ ನರಸೀಪುರ ಹಸು ಮತ್ತು ಕುರಿ ಸಂತೆಗೆ. ಇಲ್ಲಿ ನಾಟಿ ಕರುಗಳು ಸಿಗ್ತವೆ, ಬನ್ನಿ ನೋಡೋಣ.
ಸಂತಲ್ಲಿ ಒಳ್ಳೆ ನಾಟಿ ಕರಗಳು ಸೇರ್ತವೆ. ಹಳ್ಳಿ ಕಾರು, ಬರೀ ಹಳ್ಳಿ ಕರೆ ಬಂದೈತೆ ಈ ಸರಿ, ಜಾಸ್ತಿ ಕಲೆಕ್ಷನ್ ಆಗೈತೆ. ಇಲ್ಲೊಂದ್ ಜೊತೆ ಕರುಗಳೈತೆ, ಬನ್ನಿ ಅವ್ರು ಮಾತಾಡ್ಸದ. ಅಣ್ಣ, ಏನ್ ರೇಟ್ ಹೇಳ್ತೀರಿ?
ಐವತ್ತೇಳು ಐದು ಹೇಳ್ತೀನಿ ಅಣ್ಣ.
ಐವತ್ತೈದು ಹೇಳ್ತೀರಾ? ಎಷ್ಟು ಬಂದ್ರೆ ಬಿಡ್ತೀರಿ?
ನಲವತ್ತೈದು ಸಾವಿರ ಬಂದು.
ನಲ್ವತ್ತೈದು ಸಾವಿರ ಬಂದ್ರೆ ಬಿಡ್ತೀರಿ. ನಿಮ್ಮ ಏನಾರು ಅಕಸ್ಮಾತ್ ವಾಪಸ್ ಹೋದ್ರೆ ಮನೆ ಹತ್ರ ಕರೆ ಇರ್ತಾವಲ್ವಾ?
ಕರ ಇರ್ತಾವಣ್ಣ.
ನಿಮ್ಮ ನಂಬರ್ ಹೇಳಿ ಅಣ್ಣ.
ನಂಬರು
ನಿಮ್ಮ ನಂಬರ್ ಹೇಳ್ತಾರಾ?
ಏಳು ನಾಲ್ಕು ಎಂಟು ಮೂರು ಎರಡು ಐದು ಏಳು ಐದು ಒಂಬತ್ತು ಐದು ಅಣ್ಣ.
ಏಳು ನಾಲ್ಕು ಎಂಟು ಮೂರು ಎರಡು ಐದು ಏಳು ಐದು ಒಂಬತ್ತು ಐದು. ನೋಡಿ, ಈ ಕರುಗಳೇನಾರು ಮನೆ ಹತ್ರ ಇದ್ರೆ ಹೋಗಿ ತಗೊಳ್ಳಿ. ಅವ್ರ ನಂಬರ್ ಫೋನ್ ಮಾಡ್ಬಿಟ್ಟದೆ. ಯಾವ ಊರು ಅಣ್ಣ?
ನಮ್ಮ ಗಾಣಾಳು ಅಣ್ಣ.
ಹಾಂ, ಗಣಗೂರು, ಗಾಣಾಳು.
ಗಾಣಾಳು ಗಾಣಾಳು ಗಾಣಾಳು.
ಇಲ್ಲೊಂದು ಜೊತೆ ಕರುಗಳು ಐತೆ ನೋಡಿ. ತಾತನ ಮಾತಾಡ್ಸೋದು ಬನ್ನಿ. ಎಷ್ಟು ಹೇಳ್ತೀರಿ ತಾತ?
ಮೂವತ್ತೈದು ಹೇಳ್ತೀನಿ.
ಮೂವತ್ತೈದು ಐದು ಹೇಳ್ತೀರಾ? ಬಂದರೆ ಬಿಡೋದು?
ವ್ಯಾಪಾರ ಬಂದ್ರೆ ಬಿಡ್ತೀವಿ.
ವ್ಯಾಪಾರ ಬಂದರೆ ಬಿಡ್ತೀರಿ. ನೋಡಿ, ಮೂವತ್ತೈದು ಹೇಳ್ತವ್ರೆ ಜೊತೆಗೆ. ಹ್ಞೂ ನೋಡಿ ಅವ್ರೆ. ಇವರು ಬಂಡು ಮರಿ ಬಂದೈತೆ ನರಸೀಪುರ ಸಂತೆಗೆ, ಬನ್ನಿ ಅವ್ರ ಜೊತೆ ಮಾತಾಡ್ಸೋಣ. ಅಣ್ಣ, ನಿಮ್ಮ ಹೆಸರು?
ಅಣ್ಣ, ನನ್ನ ಹೆಸರು ಮಾಧಸ್ವಾಮಿ ಅಂತ.
ಇವ್ರ ಹೆಸರು ಮಾದೇಸ್ವಾಮಿ ಅಂತೆ. ನಿಮ್ಮ ಹತ್ರ ಯಾವಾಗಲೂ ಮರಿ ಸಿಗ್ತವಣ್ಣ?
ಹಾಂ, ಯಾವಾಗಲೂ ಮರಿ.
ಯಾವ್ಯಾವ ಮರಿ ಸಿಗ್ತವಣ್ಣ?
ಅಣ್ಣ, ಬಂಡೂರು, ಕಿರ್ವಲ್ ಕ್ರಾಸು, ನಾಟಿ ಕ್ರಾಸು ಎಲ್ಲ ಸಿಗ್ತವೆ ಅಣ್ಣ.
ಬಂಡೂರು, ನಾಟಿ ಕ್ರಾಸು ಎಲ್ಲ ಮರಿ ಸಿಗ್ತವಂತೆ. ಅಣ್ಣ, ನಿಮ್ಮೂರು?
ನಮ್ಮೂರು ವರ್ಕೋಡು ಅಣ್ಣ.
ಇವ್ರೂರು ವರ್ಕೋಡಂತೆ. ನಿಮ್ಮ ನಂಬರ್ ಹೇಳಿ ಅಣ್ಣ.
Eight one nine seven two six five double four two.
ಹಾಂ ನೋಡಿ, ಬೇಕು ಅಂದರೆ ಒಳ್ಳೆ ಕಲೆಕ್ಷನ್ ಮರಿ ಸಿಗ್ತವೆ.
ನೋಡಿ ಅಣ್ಣ, ಎಲ್ಲ ಪದಾರ್ಥನೂ ಸಿಗುತ್ತೆ ನಮ್ದು.
ನೋಡಿ ನೋಡಿ ಇಲ್ಲಿ ಎಲ್ಲ ಮರಿಗಳು ಸಿಗ್ತವೆ. ನೋಡಿ ಇಲ್ಲಿ ಮರಿ ಹೇಗೈತೆ ಅಂತ, ಬಂಡೂರು ಪ್ಯೂರ್ ಮರಿ ಇವು. ಹಾಂ ನೋಡಿ, ಇವ್ರ ಹೆಸರು ವರ್ಕೋಡು ಅಂತ. ನೋಡಿ, ಎತ್ಗಳು ಬಂದೈತೆ, ಬನ್ನಿ ಅವ್ರು ಮಾತಾಡ್ಸೋದ.
ನಾನು ಹೆಂಗೆ ಕೇಳ್ತಿದ ಹೆಂಗೆ ಹಂಗಪ್ಪ
ಅಣ್ಣ, ನಿಮ್ಮ ಎತ್ತು ಏನು ಹೇಳ್ತಾ ಇದೀರ ಅಣ್ಣ ವ್ಯಾಪಾರ?
ಹೇಳ್ದೆ ಒಂದು ಅರವತ್ತ.
ಒಂದು ಲಕ್ಷದ ಅರವತ್ತು ಸಾವಿರ ಹೇಳ್ತವ್ರೆ. ಯಾವ ಊರು ಅಣ್ಣ?
ಸುತ್ತರವರು ಸುತ್ತೋರು ಸುತ್ತೂರು ಸುತ್ತೂರು
ಸುತ್ತೂರಾ? ಆ ಸುತ್ತೂರು ಇವರು. ನಿಮ್ಮ ಹೆಸರು ಅಣ್ಣ?
ಬೆಳೆಯಪ್ಪ.
ಇವ್ರ ಹೆಸರು ಬೆಳಿಯಪ್ಪ ಅಂತೆ. ನೋಡಿ, ಎತ್ ಮಾತ್ರ ಎಷ್ಟು ಟೈಟ್ ಅವೆ, ಏನು ಸಖತ್ತಾಗವೆ ಅಂತ. ಅಣ್ಣ, ನಿಮ್ಮ ನಂಬರ್ ಹೇಳಿ ಅಣ್ಣ.
ನಂಬರ್ ಗೊತ್ತಾಗಲ್ಲಪ್ಪ.
ಒಂದು ನಂಬರ್ ಗೊತ್ತಾಗೋದಿಲ್ವಂತೆ.
ಒಂದು ಅರವತ್ತ ಒಂದು ಅರವತ್ತ ಏಳಾಯ್ತಲ್ಲ.
ಮತ್ತೆ ಕಡಸ್ ಬಂದೈತೆ, ಏನ್ ಸಖತ್ತಾಗೈತೆ ಅಂದ್ರೆ ನೋಡಿ, ರೂಪಾಯಿ ಬಣ್ಣ ಹೇಳ್ತೀನಿ ಅಣ್ಣ. ಏನ್ ರೇಟ್ ಹೇಳ್ತಿದ್ದೀರಿ? ಎಂಬತ್ತೈದು ಹೇಳ್ತಿದ್ದೀರಾ? ಅಲ್ಲ, ಇನ್ನೂ ಅಲ್ಲಾಗಿಲ್ವಂತೆ. ಎಂ ಒಂದು ಅಲ್ಲಾಗಿದ್ದಂತೆ, ಎರಡಲ್ಲ ಎರಡಲ್ಲ ಅಣ್ಣ, ಒಂದು ಎರಡಲ್ಲಾಗೈತೆ, ಒಂದು ಇನ್ನೂ ಅಲ್ ಅಲ್ಲಾಗಿಲ್ವಂತೆ. ನೋಡಿ, ಎಂಬತ್ತೈದು ಹೇಳ್ತವ್ರ ಅಣ್ಣ. ಯಾವ ಊರು ನಿಮ್ಮದು?
ಪಕ್ಕ ನಾಗನಹಳ್ಳಿ.
ಇವರು ಮೈಸೂರು ಪಕ್ಕ ನಾಗನಹಳ್ಳಿ ಅಂತ ನೋಡಿ. ಕಡ್ಸ್ ಚೆನ್ನಾಗೈತೆ. ಇವ್ರ ನಂಬರ್ ಹೇಳ್ತೀನಿ ನೋಡು ಅಣ್ಣ, ನಂಬರ್ ಹೇಳಿ ನಿಮ್ದು.
Nine six zero six three five four nine six two.
Nine six zero six three five four nine six two. ನೋಡಿ, ಇವ್ರ ಮನೆ ಹತ್ರ ಇರ್ತವೆ. ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಖರ್ಚು ಚೆನ್ನಾಗೈತೆ. ಒಂದು ಎರಡಲ್ಲಾಗೈತೆ, ಒಂದು ಅಲ್ಲಾಗಿಲ್ಲ. ನಾಗನಹಳ್ಳಿ, ಮೈಸೂರು. ನೋಡಿ ಯಜಮಾನ್ರೆ, ಏನು ರೇಟ್ಗದು? ಒಂದು ಲಕ್ಷದ ಹತ್ತು ಸಾವಿರಕ್ಕೆ ಆದ್ವಂತೆ. ಇವ್ರು ತಗೊಂಡವ್ರೆ ನೋಡಿ ಇವರು.
ನಮ್ಮ ಮನೆಯವರು
ನೋಡಿ, ಇವು ಒಂದು ಲಕ್ಷದ ಹತ್ತು ಸಾವಿರಕ್ಕೆ ಆಗೈತೆ. ನರಸೀಪುರ ಕಟಿಂಗ್ ಮರಿ ನೋಡಿ. ಅಣ್ಣ, ಮರಿಗೆ ಏನು ಹೇಳ್ತಾ ಇದೀರಿ? ಯಾವ್ರವರು?
ಅಣ್ಣ, ನಾವು ಸಂತೆ ಮರಳಿ.
ಸಂತೆ ಮರಳಿ. ನಿಮ್ಮ ಹತ್ರ ಯಾವಾಗಲೂ ಮರಿ ಸಿಗ್ತವೆ, ಫಂಕ್ಷನ್ಗೂ ಸಿಗ್ತವೆ. ಸಂತೆ ಮರಳಿ ಅಂತ ನೋಡಿ. ನಿಮ್ಮ ನಂಬರ್ ಹೇಳಿ ಅಣ್ಣ.
ಅರವತ್ಮೂರು
ಅರವತ್ತ್ಮೂರು ಅರವತ್ತು ಎಂಬತ್ನಾಲ್ಕು ಮೂವತ್ತೇಳು ಐವತ್ತೆಂಟು.
ಎಂಬತ್ನಾಲ್ಕು ಮೂವತ್ತೇಳು ಐವತ್ತೆಂಟು.
ನೋಡಿ, ಫಂಕ್ಷನ್ಗೆ ಒಳ್ಳೊಳ್ಳೆ ಮರಿ ಸಿಗ್ತವೆ. ಬೇಕು ಅಂದರೆ ಅವರೇ ತಗೊಂಡು ಮನೆ ಹತ್ರ ಹೋದ್ರೆ ಮರಿಗಳು ಕೊಡ್ತಾರೆ ನೋಡಿ. ಇಲ್ಲೊಂದು ಜೊತೆ ಕಡ್ಸೈತೆ, ಅವ್ರು ಮಾತಾಡ್ಸೋದು ಬನ್ನಿ. ಅಣ್ಣ, ಯಾವ ಊರವರು?
ಕೊಡು.
ವರ್ಕೋಡು. ಅಲ್ಲ, ಎಷ್ಟಲ್ಲ ಅಣ್ಣ?
ನಾಲ್ಕು ನಾಲ್ಕಲ್ಲ.
ನಾಲ್ಕಲ್ಲ. ವರ್ಕೋಡವ್ರಂತೆ ಇವ್ರು ನಾಲ್ಕಲ್ಲಾಗಿದ್ವಂತೆ. ಏನು ಬೆಲೆ ಹೇಳ್ತಾ ಇದೀರಣ್ಣ?
ಎಂಬತ್ತು.
ಎಂಬತ್ತು ಸಾವಿರ ಹೇಳ್ತಿದ್ರಿ. ಬಂದರೆ ಬಿಡೋದು
ಎಪ್ಪತ್ತೆಂಟು.
ಎಪ್ಪತ್ತೆಂಟು. ನಿಮ್ಮ ಫೋನ್ ನಂಬರ್ ಇದ್ರೆ ಹೇಳ್ತೀರಾ? ಹೇಳಿ.
Eight nine zero four eight three one six nine five.
Eight nine zero four eight three one six nine five. ನೋಡಿ, ಕಡ್ಸ್ಕೊಳ್ಳಿ, ಚೆನ್ನಾಗೈತೆ. ನಿಮ್ಗೆ ಬೇಕು ಅಂದರೆ ಅವ್ರ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡ್ಬಿಟ್ಟು ತಗೊಳ್ಳಿ. ನೋಡಿ, ಇಲ್ಲಿ ಕುರಿ ಸಂತೆ ಸುಮಾರು ಜನ ಸೇರ್ತಾರೆ. ಸಿಕ್ಕಿದ್ರಲ್ಲ ಇವತ್ತು ನರಸೀಪುರ ಸಂತಲ್ಲ ಅವ್ರೆ. ಏನ್ ಹೇಳ್ತೀರಾ ಮರಿಗೆ ಈಗ? ಇವರು ಜೋಡಿ ಹದಿನಾರುವರೆ ಹೇಳ್ತಾ ಇದಾರಂತೆ.
ನೀನು ಯೂಟ್ಯೂಬಲ್ಲಿ ಬರ್ತೀಯ ಕಮರ್ಯಾ?
ಹಾ ನೋಡಿ, ಇಲ್ಲಿ ಇವತ್ತು ನರಸೀಪುರ ಸಂತೆಗೆ ಬಂದವ್ರೆ ನೋಡಿ. ನೋಡಿ, ಇಲ್ಲೊಂದು ಕರು ಐತೆ ನೋಡಿ ಇಲ್ಲಿ, ನಾಟಿ ಕರು. ಆ ನೋಡಿ, ಅವ್ರು ಮಾತಾಡ್ಸೋದು ಬನ್ನಿ. ಅಣ್ಣ, ನೀವು ಯಾವೂರು?
ನಮ್ಮದು ಕೆ ಎಂ ದೊಡ್ಡಿ ಹತ್ರ ಕರಡ್ಕೆರೆ, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು, ಸಿ ಎಂ ಹೋಬ್ಳಿ.
ಕೆ ಎಂ ದೊಡ್ಡಿ ಹತ್ರ ಇವರು ಕರಡ್ಗೆರೆ ಅಂತ. ನಿಮ್ಮ ಹೆಸರು?
ಸತೀಶ ಅಂತ.
ಸತೀಶ ಅಂತ. ಎಷ್ಟು ತಿಂಗಳು ಕರು ಅಣ್ಣ?
ಎಂಟು ತಿಂಗಳು ಅಂತ ಹೇಳಿದೆ.
ಎಂಟು ತಿಂಗಳು. ನೀವು ಮಾರ್ತಾ ಇರೋದು ತಗೊಂಡಿರೋದು?
ತಕೊಂಡಿರೋದು.
ನೀವು ತಗೊಂಡ್ ತಗೊಂಡಿರೋದಾ? ಏನು ರೇಟಿಗೆ ತಗೊಂಡಿರೋದಣ್ಣ?
ಅಣ್ಣ, ಇದು ರೇಟಲ್ಲೆಲ್ಲ ಇವಾಗೆಲ್ಲ ದುಬಾರಿ ಅಣ್ಣ.
ಹಾಂ,
ಒಟ್ನಲ್ಲಿ ಈಗ ಚೆನ್ನಾಗೈತೆ, ಚೆನ್ನಾಗಿ
ರೇಟ್ ಜಾಸ್ತಿ, ದುಬಾರಿ ಅಂತ ತಗೊಂಡಿದ್ದೀರಿ, ಸಾಕ್ಬೇಕು ಅಂತ.
ದುಬಾರಿ ಅಂತಂದ್ರೆ
ಹಾಂ, ಹೌದಾ ಅಣ್ಣ? ಇನ್ನೂ ಹಾಲು ಕುಡಿಸ್ತೀರಿ ಇದಕ್ಕೆ?
ಅಣ್ಣ, ಅವ್ರು ಅದೇನು ಕುಡಿಸ್ತೀವಿ ಗೊತ್ತಿಲ್ಲ. ಒಟ್ನಲ್ಲಿ ನಾವು ಬೇಕಾದ್ರೆ ನೋಡಿ.
ಹಾಂ, ನೋಡಿ, ಕೆ ಎಂ ದೊಡ್ಡಿ ಹತ್ರ ನಮ್ಮೂರು ಪ ನಮ್ಮೂರ ಹತ್ರನೇ ಇವರು ಕರಡ್ಗೆರೆ ಅಂತ. ನೋಡಿ, ಇಲ್ಲಿ ಕರು ಚೆನ್ನಾಗೈತೆ.
ಹ್ಞೂ ನಿಮ್ಮ ನಂಬರ್ ಹೇಳಿ ಅಣ್ಣ.
ಎಪ್ಪತ್ತಾರು ಎಪ್ಪತ್ತಾರು ಹದಿನಾರು ಎಪ್ಪತ್ತೇಳು ಹದಿನೈದು. ಬೇಕಾದ್ರೆ ಎಪ್ಪತ್ತಾರು ಎಪ್ಪತ್ತಾರು ಹದಿನಾರು ಎಪ್ಪತ್ತೇಳು ಹದಿನೈದು.
ಎಪ್ಪತ್ತಾರು ಎಪ್ಪತ್ತಾರು ಹದಿನೈದು. ಹಾಂ
ಅಂಗಡಿ ಬೇಕಾದ್ರೆ ಆಲ್ಮೋಸ್ಟ್ ನಾವು ಕರು ತರುತ್ತೀವಿ, ಮಾರ್ತೀವಿ.
ನೋಡಿ, ಇವರು ಕರು ತರ್ತಾರಂತೆ, ಮಾರ್ತಾರಂತೆ. ಪುರ ಸಂತೆಲಿ ಎಂತೆಂಥ ಹಸು ಬಂದಿದೆ ನೋಡಿ, ಎಚ್ ಎಫ್ ಹಸು ನೋಡಿ ಇಲ್ಲಿ.
ಈಗ ಮಾಡಿದ್ವಿ, ಈಗ ನಾನು ಅದನ್ನ ತಗ, ನಾನು ತಕ ವ್ಯಾಪಾರ ಏಳು ಮನುಷ್ಯದೇನ ನಲವತ್ನಾಲ್ಕು ಇದು ಆತನ ನಲವತ್ತಾರು ವರ್ಗ ಕೊಡ್ರಿ.
ಅಣ್ಣ, ಇವು ಹಳ್ಳಿಕರ? ಹಳ್ಳಿಕರ ಯಾವ ಊರು ಅಣ್ಣ ನೀವು?
ನೋಡಿ, ನಾವು ಕೊಡೋಣ
ವರ್ಕೊಡ. ನಿಮ್ಮ ಹೆಸರು?
ಸ್ವಾಮಿ.
ಎಷ್ಟೆಲ್ಲಾಗಿದೆ ಅಣ್ಣ ಇವು?
ಯಾವಣ ಅಲ್ಲ ಇಲ್ಲ.
ಅಲ್ಲಾಗಿಲ್ವಾ? ಹಾಲಲ್ಲ, ಹಾಲು ಹಾಲು ಕರನ?
ಈಗಿತ್ತು ನಾನು ನೋಡ್ದೆ.
ನಿಮ್ಮ ನಂಬರ್ ಸಿಗುತ್ತಾ? ಹೇಳಿ ಅಣ್ಣ ನಿಮ್ಮ number.
Nine one six four four five three one five zero five zero
Nine one six four four five three one five eight. ನಿಮ್ಮ ಹತ್ರ ಮನೆ five zero. ನಿಮ್ಮ ಹತ್ರ ಮನೆ ಹತ್ರ ಕರೆಗಳು ಇರ್ತಾವಲ್ಲ?
ಸಿಗ್ತವೆ ಸಿಗ್ತವೆ ಸಿಗ್ತಾವ.
ಹಾಂ, ಸಿಗ್ತವೆ ನೋಡಿ. ಅವ್ರ ಹತ್ರ ಮನೆ ಹತ್ರ ಕರ ಸಿಗ್ತವಂತೆ. ಬೇಕು ಅಂದ್ರೆ ಹಳ್ಳಿ ಕರ ಕರ ಆತಾವೆ ನೋಡಿ. ಮಾತಾಡ್ಸೋದು ಬನ್ನಿ ಅವ್ರನ್ನ. ಅಣ್ಣ, ವ್ಯಾಪಾರ ಏನು ಹೇಳ್ತಿದ್ರಿ?
ಅಪ್ಪ ವ್ಯಾಪಾರ ತಕೊಂಡು ನಾವು ತಗೋಬೇಕು ಬಪ್ಪ.
ಏನೇ ವ್ಯಾಪಾರ ಹೇಳ್ತಿದ್ರಿ ಅಣ್ಣ? ನೀವು ತಗೊಂಡಿರೋದಾ? ಏನು ರೇಟಿಗೆ ತಗೊಂಡಿದ್ದೀರಿ ಅಣ್ಣ? ಏನು ರೇಟಿಗೆ ತಗೊಂಡಿದ್ದೀರಿ?
ಇವ ಹದಿನೈದು ಸಾವಿರ ತಗೊಂಡು
ನೋಡಿ, ಒಂದು ಜೊತೆ ವಾತನ ಹದಿನೈದು ಸಾವಿರಕ್ಕೆ ತಗೊಂಡವ್ರೆ. ಯಾವ ಊರವ್ರಣ್ಣ?
ಅಪ್ಪ.
ಯಾವ ಊರವರು?
ಕಬಳಿಗೆರೆ ನೋಡಿ,
ಕಬ್ಬರ್ಗೆರೆ ಉಂಡಿ ನೋಡಿ, ಕಬ್ಲಗೆರೆ ಉಂಡಿ ಅಂತೆ. ನರಸೀಪುರ ತಾಲೂಕಲ್ವಾ? ನರಸೀ ನರಸೀಪುರ ತಾಲೂಕಂತೆ ನೋಡಿ. ಚೆನ್ನಾಗವೆ ಮರಿಗಳು, ನಾಟಿ ಮರಿ.
ನಾಟಿ ಮರಿ, ನಾಟಿ.
ಹಾ, ನಾಟಿ ಮರಿ ನೋಡಿ. ಡಿಫ್ರೆಂಟ್ ಆಗಿರೋಂಥ ಟಗರು ಮರಿ ಬಂದವೆ, ಸಾಕುವಂಥ ಮರಿಗಳು. ಅವ್ರು ಮಾತಾಡ್ಸೋ ಬನ್ನಿ. ಏನಪ್ಪಾ ಜೊತೆಗೆ ಏನು ಹೇಳ್ತಿದ್ರಿ?
ಹಾಕು ಹಾಕಲ್ರಿ ಹಾಕು.
ಜೊತೆಗೆ ಹತ್ತುವರೆ ಒಂದೊಂದು
ಹಾ, ಒಂದೊಂದು ಹತ್ತುವರೆ ಹೇಳ್ತವ್ರೆ. ಯಾವ ಊರವ್ರಣ್ಣ?
ಕಡಬೂರು ಕಡಬೂರ್ ನಂಜನಗೂಡು ತಾಲೂಕು ಕಡಬೂರು.
ಹಾ ಹಾ ನೋಡಿ, ನಿಮ್ಮ ನಮ್ ಕಡಬೂರ್ ತಾಲೂಕಾ? ನಿಮ್ಮ ತಾವ ಯಾವಾಗಲೂ ಮರಿ ಸಿಗ್ತಾವ? ನಮ್ ನಿಮ್ಮ ನಂಬರ್ ಹೇಳಿ.
Eight one zero five six one three four seven eight.
Eight one zero five six one three four seven eight. ನಿಮ್ಮ ಹೆಸರು?
Ramesh.
Ramesh ಅಂತ ಇವ್ರ ಹೆಸರು. ಯಾವಾಗಲೂ ಮರಿ ಸಿಗ್ತವಂತೆ ನೋಡಿ, ಸಾಕುವಂತ ಮರಿ. ಎಷ್ಟು ಚೆನ್ನಾಗೈತೆ ಮರಿಗಳು. ನರಸೀಪುರ ಕಟಿಂಗ್ ಮರಿ ನೋಡಿ.
ಏ ಬಿಡು, ವಿಡಿಯೋ ಮಾಡ್ಕೊಂಡು
ಅಣ್ಣ, ಮರಿಗೆ ಏನ್ ಹೇಳ್ತಾ ಇದೀರಿ? ಯಾವೂರವರು?
ಅಣ್ಣ, ನಾವು ಸಂತೆ ಮರಳಿ.
ಸಂತೆ ಮರಳಿ. ನಿಮ್ಮ ಹತ್ರ ಯಾವಾಗಲೂ ಮರಿ ಸಿಗ್ತವೆ, ಫಂಕ್ಷನ್ಗೂ ಸಿಗ್ತವೆ.
ಯಾವಾಗಲೂ ಮರಿ ಸಿಗ್ತದೆ, ಎಲ್ಲಕ್ಕೂ ಸಿಗ್ತದೆ.
ಸಂತೆ ಮರಳಿ ಅಂತ ನೋಡಿ. ನಿಮ್ಮ ನಂಬರ್ ಹೇಳಿ ಅಣ್ಣ.
ಅರವತ್ತ್ಮೂರು ಅರವತ್ತು ಎಂಬತ್ನಾಲ್ಕು ಮೂವತ್ತೇಳು ಐವತ್ತೆಂಟು.
ಅರವತ್ತ್ಮೂರು ಅರವತ್ತು ಎಂಬತ್ನಾಲ್ಕು ಮೂವತ್ತೇಳು ಐವತ್ತೆಂಟು. ನೋಡಿ, ಫಂಕ್ಷನ್ಗೆ ಒಳ್ಳೊಳ್ಳೆ ಮರಿ ಸಿಗ್ತವೆ. ಬೇಕು ಅಂದರೆ ಅವರೇ ತಗೊಂಡು ಮನೆ ಹತ್ರ ಹೋದ್ರೆ ಮರಿಗಳು ಕೊಡ್ತಾರೆ ನೋಡಿ.
ಕಲೆಕ್ಷನ್ ಐತೆ ಮರಿ, ಮಾತಾಡ್ಸೋದು ಬನ್ನಿ. ಯಾವೂರವರಪ್ಪ? ಹಾ, ಚಿಂತ ಸಂತೆ ಮರಳಿ ಅಂತೆ. ನಿಮ್ಮ ಹತ್ರ ಯಾವಾಗಲೂ ಮರಿ ಸಿಗ್ತವಾ? ಯಾವಾಗಲೂ ಮರಿ ಸಿಗ್ತವ ನಿಮ್ಮ ಹತ್ರ? ನೋಡಿ ಇಲ್ಲಿ ಇವ್ರ ಹತ್ರ ಯಾವಾಗಲೂ ಮರಿ ಸಿಗ್ತವಂತೆ ಫಂಕ್ಷನ್ಗೆ. ನೋಡಿ ಮಲಿ ಒಳ್ಳೆ ಕಲೆಕ್ಷನ್ ಐತೆ. ನಿಮ್ಮ ನಂಬರ್ ಹೇಳಿಯಪ್ಪ. Double nine double zero double three five six nine two. ನಿಮ್ಮ ಹೆಸರು? ಮರಿ ಹತ್ತುವರೆ ಸಾವಿರ ಹೇಳ್ತವ್ರೆ ಇವರು. ಹತ್ತುವರೆ ಸಾವಿರ ಎರಡು ವಾತ್ ಮರಿ ಸಾಕುವಂತ ಮರಿಗಳು. ಯಾವೂರು ಸ್ವಾಮಿಗಳು? ಯಾವೆಲ್ಲ ಸಿಗ್ತವ ನಿಮ್ಮ ಹತ್ರ?
ನಮ್ಮ ಹತ್ರ ಯಾವಾಗಲೂ ಸಿಗ್ತೇವೆ ಸ್ವಾಮಿ.
ನಿಮ್ ನಿಮ್ಮ ಹೆಸ್
ನಾವು ನಾವು ಮಳವಳ್ಳಿ ಪಕ್ಕ ನೆಲ್ಲೂರು.
ಇವರು ಮಳವಳ್ಳಿ ಪಕ್ಕ ನಿಲ್ಲರಂತೆ. ನಿಮ್ಮ ನಂಬರು?
ನಮ್ಮ number double nine six four three double zero eight six three.
Double nine six four three double zero eight six three. ನೋಡಿ ಮರಿಗಳು ಚೆನ್ನಾಗಿರ್ತವೆ. ಇವತ್ತು ಯಾವಾಗಲೂ ಮನೆ ಹತ್ರ ಸಿಗ್ತವಂತೆ. ನಂಬರ್ ಹಾಕ್ತೀನಿ, ಬೇಕಾದ್ರೆ ಕಾಲ್ ಮಾಡಿ ಮನೆ ಹತ್ರ ಹೋಗಿ ಮರಿ ಕೊಡ್ತಾರೆ ಅಲ್ವಾ ಸ್ವಾಮಿಗಳೇ?
ಆಯಿತು ಸ್ವಾಮಿ.
ಹಾಂ. ಇಲ್ಲಿ ಸಾಕುವಂತ ವಾತ್ ಮರಿಗಳು ಬಂದವೆ, ಚಿಕ್ಕವು ನೋಡಿ. ಇವು ಸಾಕುವಂತ ಮರಿ. ಇಲ್ಲಿ ಕುರಿ ಸಂತೆ ಸುಮಾರು ಜನ ಸೇರ್ತಾರೆ.